ನೆಗಡಿ ಬರುತ್ತೆ ಅಂತ ಹೇಳ್ಬಿಟ್ಟು ಮೂಗ್ನ ಕುಯ್ದು ಹಾಕೊಳೋ ಕೆಲಸ ಮಾಡಬಾರ್ದು. ನಾವು ಇಮಿಡಿಯೇಟ್ ಜಡ್ಜ್ಮೆಂಟ್ ಬರಬಾರ್ದು. ಈ bengaluru ಟೀಮೇ ಬೇಡ ಅಂತಿರಲ್ಲ, ಯಾಕ್ರಿ? ಯಾಕೆ ಈ ತರ ನಿರ್ಧಾರಕ್ಕೆ ನೀವು ಬರ್ತೀರಾ? ಕರ್ನಾಟಕದಲ್ಲಿ ಎರಡು ಟೀಮ್ ಇಲ್ಲ, ಒಂದೇ ಟೀಮ್ ಇರೋದು. ಹುಚ್ಚ ಅಭಿಮಾನಿಗಳು ಇವರನ್ನ ಕಂಪೇರ್ ಮಾಡಿದ್ರೆ RCB ಅಭಿಮಾನಿಗಳು ಯಾಕೆ ನಿಮ್ಗೆ ಕೆಟ್ಟವ್ರ ತರ ಕಾಣ್ತಾರೆ? ನಮಸ್ತೆ ವೀಕ್ಷಕರ, IPL ಶುರುವಾದಾಗಿಂದ ಇಲ್ಲಿ ತನಕ ಅದು ಒಂದಲ್ಲ ಒಂದು ವಿವಾದ ಅದಕ್ಕೆ ಅಂಟ್ಕೊಂಡೇ ಇದೆ. ವಿವಾದದ ಒಂದು ಕಳಂಕ ನಮ್ಮ bengaluru ಟೀಮ್ಗೆ ಮೆತ್ಕೊಂತು. ಕಾರಣ ಇಷ್ಟೇ, ಅದ್ಭುತವಾಗಿ bengaluru ತಂಡ ಆಡ್ತು, ಪ್ಲೇಯರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಆಡಿ ಚಾಲೆಂಜ್ ಆಗಿ ತಗೊಂಡು ಈ ಸಲ ಕಪ್ ನಮ್ದೇ ಆಗ್ಬೇಕು ಅಂತ ಹೇಳಿ ಅದ್ಭುತವಾಗಿ ಆಡಿದ್ರು. ಬಟ್ ಎಲ್ಲಾ ಸುಸೂತ್ರವಾಗಿ ನಡೆದ್ಬಿಟ್ಟು ಕಪ್ ಗೆದ್ದ ನೆಕ್ಸ್ಟ್ ದಿನ ಏನಾಯ್ತು ಅನ್ನೋದು ನಮ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಅಭಿಮಾನಿಗಳು ಅಂದ್ರೆ ಯಾರು? ಏನ್ RCB team ಏನಾದ್ರು ಕೊಂಡ್ಕೊಂಡು ಅಥವಾ ಹಣ ಕೊಟ್ಟು ಈ ರಾಜಕೀಯ ಪಾರ್ಟಿಗಳು ಮಾಡ್ತಾವಲ್ಲ, ತಮ್ಮ ಸಮಾವೇಶಗಳಿಗೆ ಲಾರಿಗಳು, ಟ್ರಕ್ಗಳು, ಬಸ್ಗಳನ್ನ ಕಳ್ಸ್ಬಿಟ್ಟು ಕರ್ಕೊಂಡ್ಬಂದು ಬಿರಿಯಾನಿ ಕೊಟ್ಟು ಪ್ಯಾಕೆಟ್ ಕೊಟ್ಟು ಕೂರ್ಸ್ಕೊಂಡು ಭಾಷಣ ಹೇಳ್ತಾರಲ್ಲ, ಆತರ ಅಲ್ಲ. ಅಭಿಮಾನ ಅನ್ನೋದು ಒಬ್ಬ ವ್ಯಕ್ತಿಯ ಸ್ವತಂತ್ರ ಭಾವನೆ ಅಲ್ವಾ? ಇದನ್ನ ಯಾರು ಕೊಂಡ್ಕೊಳಕ್ಕೂ ಆಗಲ್ಲ, ಯಾರು ಅದನ್ನ ವ್ಯಾಪಾರ ಮಾಡಕ್ಕಾಗಲ್ಲ. ನಾನು ಇಷ್ಟು ದುಡ್ಡು ಕೊಡ್ತೀನಿ, bengaluru ಬೇಡ, ಬೇರೆದಕ್ಕೆ ಜೈ ಹೇಳೋದ್ರೆ ಹೇಳ್ತಾರ ಹೇಳಿ? RCB ಅಭಿಮಾನಿಗಳು ತುಂಬಾ ಜನ ಇದಾರೆ ಅಂತ ಹೇಳಿದ್ರೆ ಅದು ಹೆಮ್ಮೆ ಪಡೋ ವಿಷಯನ ಅಥವಾ ದುಃಖ ಪಡೋ ವಿಷಯನ? ತುಂಬಾ ಹಿರಿಯರು, ತುಂಬಾ ಒಂದು ವಿಶ್ಲೇಷಕರು ಆದಂತ ಘಟನೆ ಬಗ್ಗೆ ಈ ಕಾಲ್ ತುಳಿತದಿಂದ ಸತ್ರಲ್ಲ ಅಂತವ್ರದ್ದು ದುರ್ಘಟನೆನ ಮಾತ್ರ ಒಂದು ಪಾಯಿಂಟ್ ಆಫ್ ವ್ಯೂ ಇಟ್ಕೊಂಡು IPL ಬೇಡ, IPL ಒಂದು ಬೆಟ್ಟಿಂಗು, ಆಮೇಲೆ ಕ್ರಿಕೆಟೇ ಬೇಡ, RCB ಟೀಮೇ ಬೇಡ, RCB ಇಂದ bengaluru ಏನಾಗಿದೆ, RCB ಇಂದ ಭಾರತಕ್ಕೆ ಏನಾಗ್ತಾ ಇದೆ, ಜನಗಳಿಗೆ ಏನಾಗಿದೆ, ನಿರುದ್ಯೋಗಿಗಳು ಎಷ್ಟೊಂದ್ ಜನ ಸಾಯ್ತಾ ಇದಾರೆ, ಎಲ್ಲ ಬಿಡಿ. IPL ಅನ್ನೋದು BCCI ಅಂದ್ರೆ ನಮ್ಮ ಭಾರತದ ಕ್ರಿಕೆಟ್ ಬೋರ್ಡ್ ಇದೆಯಲ್ಲ, ಅದ್ರದ ಒಂದು ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಅಲ್ವಾ? ಒಂದೊಂದು ಪಂದ್ಯಗಳು ಆಡಿದಾಗ ಅದರಿಂದ ಏನ್ ಇನ್ಕಮ್ ಬರುತ್ತೆ ಅನ್ನೋದ್ರ ಬಗ್ಗೆ ಸ್ಟಾಟಿಸ್ಟಿಕ್ಸ್ ಹೇಳ್ತವೆ. ಬೇಕಾದ್ರೆ ತೆಗೆದು ನೋಡಿ, ಬಿಸ್ನೆಸ್ ಅರೌಂಡ್ IPL ಅಂತ ಹಾಕ್ಬಿಟ್ಟು ನೀವು ಸರ್ಚ್ ಮಾಡಿ, ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಸೊ IPL ಇಂದ ಏನು ಬಿಸ್ನೆಸ್ ಆಗಿಲ್ಲ, ದೇಶಕ್ಕೆ ಏನ್ ಲಾಭ ಅಂತಿರಲ್ಲ, ಎಷ್ಟು ಟ್ಯಾಕ್ಸ್ ಕಟ್ಟಿದ್ದಾರೆ IPL teams ಅವರು, ಮತ್ತೆ ಭಾರತೀಯ ಕ್ರಿಕೆಟ್ ಸಂಸ್ಥೆಗೆ ಎಷ್ಟು ಲಾಭ ಆಗಿದೆ, ಯುವ ಆಟಗಾರರಿಗೆ ಒಂದು ಅವಕಾಶ ಎಷ್ಟು ಚೆನ್ನಾಗಿ ಸಿಕ್ಕಿರುತ್ತೆ. ಮೊದಲು ಬರೀ Ranji, domestic cricket, India A, India B ಇಷ್ಟರಲ್ಲೇ ಅವ್ರಿಗೆ ಚಾನ್ಸ್ ಸಿಗ್ತಾ ಇತ್ತು. IPL ಇಂದ ಕೆಲವೊಂದು ಉದಯೋನ್ಮುಖ ಆಟಗಾರರು ಕೂಡ ಕಣ್ಣಿಗೆ ಕಾಣಿಸಂಗ ಆದ್ರು. ಯಾವ್ದೋ ಒಂದು ಸಂಸ್ಥೆನ ನೀವು ಪ್ರೈವೇಟ್ ಆಗಿ ಕಟ್ಟಿರೋ ಸಂಸ್ಥೆ, ಅದರಿಂದ ಏನೋ ಒಂದು ದುರ್ಘಟನೆ ಆಯ್ತು, ದುರ್ಘಟನೆ ಆಗಿದ ತಕ್ಷಣ ಆ ಸಂಸ್ಥೆ ಕೆಟ್ಟದ್ದು ಅಂತ ನೀವು ತೀರ್ಮಾನಕ್ಕೆ ಹೆಂಗ್ ಬಂದ್ಬಿಡ್ತೀರಾ? ಅದು ಎಷ್ಟೋ ಜನಕ್ಕೆ ಉದ್ಯೋಗ ಕೊಟ್ಟಿರುತ್ತೆ. ಈಗ IPL ಅಷ್ಟೇ, ಜನ ನಿರುದ್ಯೋಗಿಗಳಿಗೆ ಟೆಂಪರರಿ ಜಾಬ್ಸ್ ಕೊಟ್ಟಿರುತ್ತೆ. ನೀವು ನೋಡ್ಬೋದಲ್ಲ, ಎಷ್ಟು ಜನ ಟಿ ಶರ್ಟ್ ಮಾಡೋರು, ಜೆರ್ಸಿ ಮಾಡೋರು, ಮತ್ತೆ ಎಷ್ಟು ಕೇಟರಿಂಗ್ ಬಿಸ್ನೆಸ್ ಗಳು ಎಷ್ಟು, for example I am saying just ಎಷ್ಟು ಬಿಸ್ನೆಸ್ ಕೊಟ್ಟಿದೆ, ಹೋಟೆಲ್ಸ್ಗೆ ಎಷ್ಟು ಬಿಸ್ನೆಸ್ ಕೊಟ್ಟಿದೆ, ಸ್ಟೇ ಮಾಡ್ಬೇಕಲ್ಲ ಆಟಗಾರರು, ಫ್ಲೈಟ್ ಬಿಸ್ನೆಸ್ ಎಷ್ಟಾಗಿದೆ, ಏರ್ ಟಿಕೆಟ್ಗಳು ಒಂದೊಂದು ಊರಿಂದ ಇನ್ನೊಂದು ಊರಿಗೆ ಪ್ರಯಾಣ ಮಾಡ್ತಾರೆ. ಸೊ ಎಲ್ಲದರಲ್ಲೂ GST ಅಂತ ಒಂದು ಪಾಲು ಇರುತ್ತಲ್ವಾ, ಆ GST ಹೋಗೋದೇ ನಮ್ಮ ದೇಶದ ಎಕನಾಮಿಗೆ. IPL ನ ಬ್ಯಾನ್ ಮಾಡ್ಬಿಡಿ, bengaluru ಟೀಮೇ ಬೇಡ ಅಂತಿರಲ್ಲ, ಯಾಕ್ರಿ? ಯಾಕೆ ಈ ತರ ನಿರ್ಧಾರಕ್ಕೆ ನೀವು ಬರ್ತೀರಾ? ಅಭಿಮಾನಿಗಳು ಒಂದು ಟೀಮ್ ಜೊತೆ 18 ವರ್ಷದಿಂದ ಇದಾರೆ ಅಂತ ಹೇಳಿದ್ರೆ ಒಂದು ಚೂರು ಪ್ರೀತಿ ಕಡಿಮೆ ಆಗದೆ ಇನ್ನು ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ. ಆ ಜನಪ್ರಿಯತೆನ ಮುಂದೆ ಇಟ್ಕೊಂಡು ನೀವು ಮಾತಾಡಿ. RCB, Royal Challengers Bengaluru, ಆ bengaluru ಅಂತ ಪದ ಇರೋದಕ್ಕೆ ನಾವು ಲೋಕಲ್ಸ್ ಸಪೋರ್ಟ್ ಮಾಡ್ತೀವಿ. ಕರ್ನಾಟಕದಲ್ಲಿ ಎರಡು ಟೀಮ್ ಇಲ್ಲ, ಒಂದೇ ಟೀಮ್ ಇರೋದು. ಹಾಗಾಗಿ bengaluru ನಮ್ಮ ರಾಜಧಾನಿ, ಆ ಹೆಸರು ಇರೋದಕ್ಕೆ ಟೀಮ್ಗೆ ಹೆಸರಿಟ್ಟಿದ್ದಾರೆ, ಅದಕ್ಕೆ ನಾವು ಆ ಟೀಮ್ಗೆ ಅಭಿಮಾನಿಗಳು ಆಗ್ತೀವಿ. ಅದೊಂದು ಬಿಟ್ಟು ಜೂಜು ಬೆಟ್ಟಿಂಗು ಅಂತಿರಲ್ಲ, ಎಲ್ಲಾನು ನೀವು ಬರೀ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ನೋಡ್ಕೊಂಡು ಕೂತ್ಕೊಂಡ್ರೆ ಅಫ್ಕೋರ್ಸ್ 10% ಕರಪ್ಷನ್ಸ್ ಇದ್ದೇ ಇರುತ್ತೆ ಎಲ್ಲದರಲ್ಲೂ. IPL ಅಲ್ಲೂ ಇರ್ಬೋದು, ಫಿಕ್ಸಿಂಗ್ ಆಗುತ್ತೆ, ಆ ತರ ಟೀಮ್ಗಳು ಬ್ಯಾನ್ ಆಗಿದಾವೆ. ನಮ್ಮ ಬೆಂಗಳೂರಿನ ಹೆಸರಿರುವ ನಮ್ಮ ಟೀಮ್ಗೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಹಾಗಾಗಿ IPL ನ ಬ್ಯಾನ್ ಮಾಡೋದು ಅಥವಾ ಈ RCB team ನ ಬ್ಯಾನ್ ಮಾಡಿ ಅಂತ ಹೇಳಿಕೆಗಳಿದೆಲ್ಲ, ಇವೆಲ್ಲ ಬಾಲಿಶ. ಎಷ್ಟು ಮಟ್ಟಿಗೆ ಸರಿ? ಇಷ್ಟು ಜನ ಈಗ ಸತ್ತಿದಾರಲ್ಲ, ಅವರೆಲ್ಲ ಅಭಿಮಾನಿಗಳಾಗೆ ಹೋಗಿದಾರಲ್ವಾ? ಏನೋ ಒಂದು ನೀವು ಒಂದು ವ್ಯವಸ್ಥೆ ಸರಿಗ್ ಮಾಡ್ಲಿಲ್ಲ, ಅಥವಾ ಅಚಾತುರ್ಯ ಆಗಿದೆ, ಪ್ರಾಪರ್ ಪ್ಲಾನಿಂಗ್ ಇಲ್ಲ. ಇದು ಬರೀ ಕಣ್ಣಲ್ಲೇ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಏನಾಗಿದೆ ಅಂತ, ಯಾಕೆ ಹೀಗಾಯ್ತು ಅನ್ನೋದು. ಅದನ್ನ ವಿಶ್ಲೇಷಣೆ ಮಾಡ್ತಾ ಮಾಡ್ತಾ ಹೋದ್ರೆ ಜನರು ಒಬ್ರಿಂದ ಒಬ್ರಿಗೆ ಅವ್ರು ಎಸ್ಕೇಪ್ ಆಗೋದಕ್ಕೆ ಮಾತ್ರ ನೋಡ್ತಾರೆ. ಈ ಬ್ಲೇಮ್ ಗೇಮ್ ಇದೆಯಲ್ಲ, ಇಲ್ಲ ನಾವು ತಪ್ಪು ಮಾಡಿಲ್ಲ, ಅವ್ರು ತಪ್ಪು ಮಾಡಿಲ್ಲ, ಸರ್ಕಾರ ನನ್ನ ಜವಾಬ್ದಾರಿ, ಎಲ್ಲರೂ ಸೇರಿ ನಡೆದಿರುವಂತ ತಪ್ಪಿದು. ಅದೇ ಏನಾದ್ರು ಅದು ಈವೆಂಟ್ ಸಕ್ಸಸ್ಫುಲ್ ಆಗಿ ಎತ್ಕೊಂಡು ಎಲ್ಲರೂ ಫೋಟೋ ಇಟ್ಕೊಂಡು ಸಂಭ್ರಮದಿಂದ ಇದ್ದು ಏನು ಅನಾಹುತಗಳಾಗದೇ ಇದ್ದಿದ್ರೆ ಅವಾಗ ಏನಾಗ್ತಿತ್ತು? ಜನ ಅದನ್ನ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ತಿದ್ರಿ ಅಲ್ವಾ, ಓ ನಮ್ ಟೀಮು, ನಮ್ಮ bengaluru ಟೀಮ್ ಅಂತ. ಈಗೂ ಅಷ್ಟೇ, ಏನೋ ಒಂದು ಅಚಾತುರ್ಯ ಆಗಿದೆ ಅನ್ಬಿಟ್ಟು ನಮ್ಮ ಒಂದು ತಂಡದ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೇಡಿ. ಯಾರನ್ನೂ ಕೂಡ ಕೆಟ್ಟ ಅನಾಹುತಗಳಾಗ್ಲಿ ಅಥವಾ ಆಕ್ಸಿಡೆಂಟ್ಸ್ ಆಗ್ಲಿ ಅಂತ ಅನ್ಕೊಂಡ್ರಲ್ಲ, ಏನೋ ನಡೀತು, ನಡೆದಿರೋದಕ್ಕೆ ತಕ್ಕ ಮಟ್ಟಿಗೆ ಏನ್ ನ್ಯಾಯ ಸಿಗ್ಬೇಕೋ ಆ ನ್ಯಾಯ ಸಿಗೋದ್ರ ಕಡೆ ಗಮನ ಇರ್ಲಿ. ಹುಚ್ಚ ಅಭಿಮಾನಿಗಳು ಯಾಕೆ? ಒಬ್ಬ ನಟನ ಅಭಿಮಾನಿಗಳು ಹುಚ್ಚರಾಗಿಲ್ವಾ? ಒಬ್ಬ ರಾಜಕಾರಣಿ ಅಭಿಮಾನಿನೂ ಹುಚ್ಚರಾಗಿಲ್ವಾ? ರೋಡ್ ರೋಡ್ಗೂ ಫುಲ್ ಟ್ರಾಫಿಕ್ ಜಾಮ್ ಮಾಡ್ಕೊಂಡು, ಮೆರವಣಿಗೆ ಮಾಡ್ಕೊಂಡು, ಹಾರಗಳು ಹಾಕೊಂಡು ಪಾರ್ಟಿ ಬಂದ್ಬಿಟ್ರೆ ಅವರು ಹುಚ್ಚ ಅಭಿಮಾನಿಗಳಲ್ವಾ? ಪಟಾಕಿಗಳು ಸಿಡ್ಸ್ಕೊಂಡು ಪಾರ್ಟಿಗಳು ಮಾಡ್ಕೊಂಡು ಇವರನ್ನ ಕಂಪೇರ್ ಮಾಡಿದ್ರೆ RCB ಅಭಿಮಾನಿಗಳು ಯಾಕೆ ನಿಮ್ಗೆ ಕೆಟ್ಟವ್ರ ತರ ಕಾಣ್ತಾರೆ? ಕೋರ್ಸ್ ಜನಸಂದಣಿ ಜಾಸ್ತಿ ಆಯ್ತು, ಅದರಿಂದ ಘಟನೆ ನಡೀತು, ಮತ್ತೆ ಪ್ರಾಪರ್ ಪ್ಲಾನಿಂಗ್ ಇಲ್ಲ, ಇವೆಲ್ಲ ಒಂದ್ ಕಡೆ ಇಟ್ಬಿಡೋಣ. ಅದನ್ನ ಬಿಟ್ಟು ನಮ್ಮ bengaluru, ನಮ್ಮ ತಂಡ ತುಂಬಾ ವರ್ಷಗಳ ನಂತರ ಒಂದು ಟ್ರೋಫಿ ಗೆದ್ದಿದೆ ಅಂದ್ರೆ ಅದೆಲ್ಲ ನಾವು ಸಂತೋಷ ಪಡುವಂತ ವಿಷಯ. ಅನಾಹುತಗಳು ನಡೆದಾಗ ದುಃಖ ಆಗುತ್ತೆ, ಹೌದು. ಬಟ್ ಹಾಗಂತ ಹೇಳಿ ಎಲ್ಲದಕ್ಕೂ ಅವರೇ ಕಾರಣ ಅಥವಾ ಈ ಟೀಮೇ ಬೇಡ, ಇದೊಂಥರ ಗ್ಯಾಂಬ್ಲಿಂಗು, ಈ ನೆಗೆಟಿವ್ ಥಾಟ್ಸ್ಗಳು ಬೇಡ. ನೆಗಡಿ ಬರುತ್ತೆ ಅಂತ ಹೇಳ್ಬಿಟ್ಟು ಮೂಗ್ನ ಕುಯ್ದು ಹಾಕೊಳೋ ಕೆಲಸ ಮಾಡಬಾರ್ದು. ನಾವು ಇಮಿಡಿಯೇಟ್ ಜಡ್ಜ್ಮೆಂಟ್ ಬರಬಾರ್ದು. ನಮ್ಮ ತಂಡ ಆಲ್ವೇಸ್ ನಮ್ಮ ಹೆಮ್ಮೆ. ಅದು ನಮ್ಮ bengaluru ಅಂತ ಹೆಸರು ಇರೋವರೆಗೂ ನಾವು ಅದಕ್ಕೆ ಅಭಿಮಾನಿ ಆಗಿರ್ತೀವಿ. bengaluru ಅನ್ನೋ ಊರಿನ ಹೆಸರಿಗೆ ಕಳಂಕ ಬರ್ದೇ ಇರೋ ತರ ಮಾತಾಡಿ ನಡ್ಕೊಳ್ಳಿ. ನಮ್ಮ ತಂಡದ ಬಗ್ಗೆ ಒಂದು ಒಳ್ಳೆ ಅಭಿಮಾನ ಇರ್ಲಿ. ಇಷ್ಟ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಧನ್ಯವಾದ.